ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ದೀಪಾವಳಿ ಹಬ್ಬದ ಕಥೆಯನ್ನು ಹಾಕಕತ್ತೇನ್ರಿ. ದೀಪಾವಳಿ ಹಬ್ಬದ ದಿನ ಯಾವ ರೀತಿ ಎಲ್ಲ ಆಚರಣೆ ಇರ್ತೈತ್ರಿ, ಏನೆಲ್ಲ ಕೆಲಸಗಳನ್ನು ಮಾಡ್ತೀವಿ ಅಂತಂದು ಹಾಕಕತ್ತೇನ್ರಿ. ಕಥೆಯನ್ನು ನೋಡ್ರಿ. ದಯವಿಟ್ಟು ಯಾರು ಹೊಸದಾಗಿ ನಮ್ಮ ಕಥೆಗಳನ್ನು ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಬರೀ ಕಥೆಯನ್ನು ಮುಂದುವರಿಸ್ತೀನಿ. ಸಂಜೆ ಮುಂದೆ ಆರರೊಳಗೆ ದೀಪಾವಳಿ ಮುಗಿತೈತಂತ ಮಾಡುವಾರ ಎರಡು ದಿನ ಮಾಡ್ಯಾರ ನೋಡು, ಸೋಮವಾರ ಮಂಗಳವಾರ ದೀಪಾವಳಿನ. ಸೋಮವಾರ ಮಧ್ಯಾಹ್ನ ಅಂದ್ರೆ ಅಮಾಸೆ ಕುಡಿಯೈತೆ, ಮತ್ತು ಆರರೊಳಗೆ ಮುಗಿತೈತಂತ ಮಂಗಳವಾರ ದಿನ. ಅದಕ್ಕೆ ನಾವು ನಸಿನಾಗ ಎದ್ದೇವಿ, ಅಡಿಗೆ ಅದು ಭಾಳ ಆಗತ್ತೆ, ಮತ್ತು ಮುತ್ತೈದರಿಗೆ ಅದು ಮತ್ತು ಇಟ್ಟಿರ್ತೇವಿ ಐದು ಮಂದಿಗೆ ಅದು, ಮತ್ತು ಹೊರಗೆ ಊಟಕ್ಕೆ ಅದು ಹೊಲ್ದಾನ ಕೆಲಸ ಮಾಡೋರಿಗೆ ಅದು ಊಟಕ್ಕೆ ಇರ್ತೀವಿ. ಅಡಿಗೆ ಅದು ಭಾಳ ಆಕತ್ತೆ, ಮತ್ತು ದೌಡದ್ರೆ ಎಲ್ಲ ಆಕತಿ. ಅಕ್ಕನು ಪಾಪ ಒಳಗಿನ ಕಸ ಕಲ್ದು ಅದು ಒರ್ಸಾಕತ್ತಾಳ. ನಾವು ಟಂಗ್ಳ ಬಕ್ಲ ಕಸ ಹೊಡೆದು ರಂಗೋಲಿ ಅದು ಹಾಕಿ ಜಳಕ ಅದು ಮಾಡ್ಕೊಂಡು ಅಡಿಗೆ ಮಾಡಿ ಇಡ್ಬೇಕು ದೀಪಾವಳಿ ಹಬ್ಬದ ಅಡಿಗೆನ. ದೌಡದ್ರು ಹೊತ್ತೆ ನಿಂದ್ರದೇ ಇಲ್ಲ. ಈಗ ಕೆಲಸ ಮಾಡೇವಂದ್ರೆ ಬೆಳಕು ಹರಿತಂದ್ರೆ ಬರೀ ಚಾ ಕಾಸ ಬಾಂಡೆ ತಿಕ್ಕ ಅರ್ಬಿ ಹೋಗಿ ಬರೀ ಇವ ಆಗ್ಬಿಡ್ತಾವು. ನಸಿನಾಗ ಇದೇನು ದೊಡ್ಡ ಕೆಲಸ ಮುಗಿಸ್ಕೊಂತೀವಲ್ಲ, ಅದ ನೋಡಿ ದೌಡ್ ಹೊರೆ ಆಗೋದು. ಎಷ್ಟು ತಾಂಡಿ ಬಿಟ್ಟತ್ ನೋಡಿ. ನಾ ತಲೆಗೆ ಇದನ್ನಾರ ಕಟ್ಕೊಂಬರ್ಲಿಲ್ಲ ನೋಡ ಅರ್ಬಿ, ಹಂಗ ಬಂದ್ಬಿಟ್ಟು ನೀವು ಹೊರಗೆ. ಗಿರ್ಜಾಕರ್ ಇನ್ನೂ ಎದ್ದಂಗಿಲ್ಲ, ಇನ್ಮ್ಯಾಗ ಹೇಳ್ತಾಕಿನು. ನೀರು ಕಾದಿದ್ವು ಅಂದ್ರೆ ಅಂಗಳ ಬಕ್ಲ ಕಸ ಹೊಡಿದಂಕರ ಆತ ರಂಗೋಲಿ ಅದು ಹಾಕಿ ಸಂಜೆ ಮುಂದೆ ಈಗ ಒಂದು ಸಣ್ಣದೊಂದು ಹಾಕ್ತೀನಿ ರಂಗೋಲಿ. ಸಂಜೆ ಮುಂದೆ ಲಕ್ಷ್ಮಿ ದೊಡ್ಡ ರಂಗೋಲಿ ಹಾಕಿ ಬಣ್ಣ ಅದು ತುಂಬುವಲ್ಲಕ ರಂಗೋಲಿಗೆ. ಅಕ್ಕಂದು ಕಸ ಹೊಡಿದಾಗಿರ್ಬೇಕು. ಕೇಳ್ತೇನೆ ಕಲ್ಲು ವರ್ಷ ಅಂದ್ರೆ ಒರೆಸಿ ಬರಬರ ಒರೆಸಿ ಹೋಗ್ಬಿಡ್ತೇನೆ ಜಾಗಕ್ಕೆ. ಮಾಡಿ ಬಂದಾರ ಬ್ಯಾಳಿಗೆ ಅದು ಕುದಿಯಾಕ ಇಡ್ಬೇಕು, ಭಾಳ ಆಕತ್ತಲ್ಲ ದೌಡ್ ಕುದಿಯೋದೆಲ್ಲ ಬಿಡಂಗಿಲ್ಲ ಅಂತನ ಅಡಿಗೆದ ಕೆಲಸ ಮುಗಿಸ್ಕೊಂಡ್ವಿ ಅಂದ್ರೆ ನಾಲ್ಕು ಗಂಟೆ ಅಂದ್ರೆ ಲಕ್ಷ್ಮೀ ಪೂಜೆ ಮುತ್ತೈದೆರ್ದದು ಮುಗಿಸಿ ಮತ್ತು ಊಟಕ್ಕೆ ಅದು ಹೇಳೇವೆ ಹೊಲಕ್ಕೆ ಬರುವವರೆಗೆ, ಮತ್ತು ಅವ್ರದೊಟ್ಟು ಊಟದ ಮುಗಿಸಿದಂದ್ರೆ ಮತ್ತು ಇದಾಕತಿ. ಹ್ಞೂ ಚಂದ ತಾಳಿಟ್ಟು ಸಣ್ಣದ ರಂಗೋಲಿ ಸಂಜೆ ಮುಂದೆ ದೊಡ್ಡದು ಹಾಕಿದ್ರಾತು. ಮತ್ತೀಗ ಅಡ್ಡಾಡ್ತಾರಲ್ಲ ಎಲ್ಲ ತುಳಿದಾಡಿದ್ರಂದ್ರೆ ಮತ್ತೆಲ್ಲ ಹೋಗೇ ಬಿಡ್ತೈತಿ, ಅಳಕೆ ಬಿಡ್ತೈತಿ. ಆಮೇಲೆ ಸಂಜೆ ಮುಂದೆ ಹಾಕಿದ್ರ ಪೂಜೆ ಹೊತ್ತಿಗೆ ರಂಗೋಲಿನ.
ಎದ್ರೇನಿಲ್ಲ?
ಹ್ಞೂ ಎದ್ದೆ ನೋಡಿ ಗಿರ್ಜಕ್ಕ, ಎದ್ರೆ ನೀವು ದೌಡ ಎದ್ದೇನ ಈಗ ಎದ್ದೆ?
ಏವ ಈಗ ಎದ್ನಿ ಬಿಡ. ಈಗ ನಿಮ್ದು ನೀರಿನ ಸಪ್ಪಳದ ಆತ್ ನೋಡು, ನನಗೂ ಎಚ್ಚರನ ಆಗಿಲ್ಲ. ಹೇಳ್ಬೇಕಂದ್ರೆ ರಾತ್ರಿ ಒಟ್ಟು ಹೊತ್ತಾಯ ಮಕ್ಕೊಂಡೆ, ಅಡಿಗೆ ಮನೆ ಅದು ಒರ್ಸೋದು ಬಾಂಡೆ ಅದು ತಿಕ್ ಮಕ್ಕೋಬೇಕಾದ್ರೆ ಹೊತ್ತ ಆತು ಬಾತಾತನವ ನೀವು ಎದ್ದು?
ನಾವು ಈಗ ಒಂದು ಒಂದು ಅರ್ಧ ತಾಸು ಆತ ಎದ್ದು ಈಗ ಅಂಗಳ ಬಕ್ಲ ಕಸ ಹೊಡೆದು ಹೊಡೆದು ರಂಗೋಲಿ ಹಾಕಿದ್ನೆ ಗಿರ್ಜಕ್ಕ. ಅಕ್ಕ ಒಳಗಿಂದ ಕಸ ಅದು ಹೊಡೆ ಹಾತಿದ್ಲೆ, ಅದಕ್ಕೆ ಬಾಕ್ಲಿ ನೀರು ಅದು ಹಾಕಿ ರಂಗೋಲಿ ಹಾಕಿ ಬರ್ತೇನೆ ತಡಿ ಅಂತ ನೋಡಿ ನಾನು. ಯಾಕೆ ಎದ್ದೆ ಇಲ್ಲ ನೋಡಿ ಗಿರ್ಜಾಕರ ಅಂದ್ಕೊಂಡೆ, ಈಗ ಎದ್ರೆ ನಂಗಾರ ನೀವು?
ಏವ ಈಗ ಎದ್ದೇವ್ ನೋಡು, ಇನ್ ಮ್ಯಾಲ ನೋಡು ನಮ್ದು ಎಲ್ಲ ಹೊರೆ ಕಮ್ಲಕ್ ಒಳಗದಾಣ.
ಗಿರ್ಜಕ್ಕ ಕಸ ಅದು ಹೊಡೆ ಹಾತಿದ್ಲ ಅಕ್ಕ, ಅದಕ್ಕೆ ನಾನು ಬಂದು ಬಾಕ್ಲಿಗೆ ಇದು ಮಾಡಿದ್ ನೋಡು, ರಂಗೋಲಿ ಇದು ಹಾಕಕ್ಕಂತ ಬಂದಿವ ಎದ್ದು.
ಆತ ಮುಗಿಸ್ಕೋರಿ ಹಂಗಾರ ಹೊರೆ ಬರ್ತೀನಿ ನಾನು. ಇವತ್ತು ದೀಪಾವಳಿ ಹಬ್ಬ ಇವ ಆರರೊಳಗೆ ಮುಗಿತೈತಂತ. ನಿನ್ನೆ ಭಾಳ ಐತಂತ ದೀಪಾವಳಿ ಇದು ಅಮಾಸಿ, ಇವತ್ತು ಆರರೊಳಗೆ ಮುಗಿತೈತಂತ ನೋಡು.
ಹೌದಾ ಗಿರ್ಜಕ್ಕ, ಆರರೊಳಗೆ ಮುಗಿತೈತ. ನಾವು ನಾಲ್ಕಂದ್ರೆ ಲಕ್ಷ್ಮೀ ಪೂಜೆ ಮುತ್ತೈದೆಯರ್ದೆಲ್ಲ ಮುಗಿಸ್ಬೇಕು. ನಾವು ಮುತ್ತೈದೆಯರ್ಗದ ಇಟ್ಟು ಬಂದೇವಿ, ದೌಡ್ ಮುಗಿಸ್ಕೊಂಡ್ ಬಾ ಹೊರೆ ನೀನು ಮತ್ತೆ.
ನೀವು ಮುತ್ತೈದೆಯರಿಗೆ ಇಟ್ಟಿರಲ್ಲ, ಬರ್ತೇನೆ ನಾಳೆ ಮನೆಗೆ ಒಟ್ಟು ಲಕ್ಷ್ಮಿಗೆ ಪೂಜೆ ಅದು ಮಾಡಿ ಎಡೆ ಅದು ಹಿಡಿದು ಬರ್ತೇನೆ ನಾಳೆ.
ಆತ ಗಿರ್ಜಕ್ಕ, ಬರ್ಲ್ಯಾವ?
ಹೋಗಿ ಹೋಗಿ ಹೊತ್ತಾಕತ್ ಮತ್ತೆ ಬರ್ತೇನೆ ತೋ ಸಂಜೆ ಮುಂದೆ.
ನೀರು ಕದಾವ ಏನ ಜಾಗಕ್ಕೆ ಹೋಗ್ತೀನಿ, ಅಕ್ಕನ ಕೇಳ್ತೀನಿ ಕಸ ಹೊಡಿದ ಆತ ಏನಿಲ್ಲ.
ಕೇಳಿ ನೀರು ಕಾದಿದ್ರ ಬಡ ಬಡ ಮಾಡಿದ್ರ ಆತ ಜಕ ಬಂದು ಒಬ್ರು ಬ್ಯಾಳಿ ಕುದಿಯಾಕಿಟ್ಟ ಅವ್ರು ಕುದಿತಾವ್. ಇಲ್ಲ ಹೋಗ್ಬಾರ್ವ, ನೀರು ಕಾದ ನೋಡು. ನಂದು ಜಳಕಾತ, ಕಸ ಹೊಡೆದು ಕಲ್ಲದ ವರ್ಷ ಜಳಕ ಮಾಡಿ ಬಂದೀನಿ, ನೀನು ಜಳಕ ಮಾಡಿ ಬಂದ್ಬಿಡ್ಬಾ ಬಡಾನ ಹೋಗಿ ನೀರು ಕಾದ ನೋಡು. ವರ್ಷದ ನಕ ನಾ ಕಸ ಅಷ್ಟು ಹೊಡೆದಿದ್ರೆ ವರ್ಷಿದ್ರ ಆತ್ ಬಿಡ ಅಂತಂದು ಕೇಳಿದ್ರ ಆತಂತ ಬಂದ್ಯಾಕ. ಹೊರಗಿಂದ ಕಸ ಅದು ಹೊಡೆದ್ರ ರಂಗೋಲಿ ಇದು ಹಾಕಿನ್ಯಾಕ. ಹೌದನವ? ಇಲ್ಲ, ನೀನು ಹೊರಗಿಂದ ಮಾಡಾತಿದ್ದೆನ ನಾನು, ಅದಕ್ಕೆ ಬರಬರ್ ಕಸ ಹೊಡೆದು ವರ್ಷಿನ್ನೆ. ಹಾಗೆ ಲಕ್ಷ್ಮಿ ವರ್ಷ ಕೊಡ್ತೇನಲ್ಲ, ಬೇಡವ ತಂಪೈತಿ, ನಾ ಎಲ್ಲ ವರ್ಷಿ ಜಾಕದ ಮಾಡ್ತೀನಿ ಅಂತಂದೆ. ಹೋಗ್ ಒಂದ್ ಮಾಡೋದಕ್ಕೆ ಬಾ ಜಾಕನ, ನೀರು ಕಾದ ನೋಡು. ಆ, ಇದೇ ನೀರು ಬಕೆಟಿ ತೋಡ್ಕೊಂಡು ಅದಕ್ಕೆ ಇನ್ನೊಂದೆರಡು ಕೊಡ್ಡ ಇಡುವ ಅಂದ್ರೆ ಮತ್ತೆ ಹಿಂದ್ಯಾರಿಗೂ ನೀರು ಕಾಯ್ತಾವ ನೀಲ. ಹ್ಞೂ ಅಕ್ಕ, ಆತಕ್ಕ, ನಾನು ಒಂದು ಎರಡು ಸರಿಗೆ ಬಡ ಬಡ ಮಾಡಿ ಬರ್ತೇನಕ್ಕ. ಹ್ಞೂ, ಒಲಿ ಪೂಜೆ ಅದ ಮಾಡಿ ಬ್ಯಾಳೆ ಕುದಿಯಾಕ ಇಡ್ತೇನಿ. ಆ, ಬಾ ಹಂಗಾರ ನೀ ಒಳಗಿಂದ ಪೂಜೆ ಅದ ಮಾಡಿ ಅಂತ ದೇವ್ರ ಮನೆ ಅಂದ ನಾ ಒಂದಿಟ್ಟು ಅಡ್ಗಿಗೆ ಅದೆಲ್ಲ ಸಜ್ಜು ಮಾಡ್ತೇನೆ, ಪಲ್ಯದ್ದು ಅದು ಹುಣ್ಗಕ್ಕದ. ಅಕ್ಕ ಬನ್ನಿ, ಎರಡು ಸರಿಗೆ ಮಾಡೋದಕ್ಕೆ ಬರ್ತೇನಕ್ಕ. ನೋಡ್ಕೊಂಡು ಹೋಗುವ ಇವಾಗ ಕತ್ಲೈತಿಂದ ಲೈಟ್ ಹಾಕಿ ನೋಡಿ ಹಿತ್ಲೆ ಬಕ್ಲದ ಸೊಕಾಸ ಅಡ್ಡಾಡು. ಹ್ಞೂ ಅಕ್ಕ, ಆತ. ಅಲ್ಲಿ ಒಂದು ಪೂಜೆ ಮಾಡಿ ಬೆಳಗ್ಗೆ ಇಟ್ಬಿಡ್ತೇನೆ. ಅನ್ನಪೂರ್ಣೇಶ್ವರಿ ಎಲ್ಲ ಒಳ್ಳೇದು ಮಾಡ್ಬಾ ತಾಯಿ. ಈ ಪೂಜೆ ಅಂಕಾರ ಆತ, ಬ್ಯಾಳೆ ಕುದಿಯಾಕ ಇಡ್ತೇನೆ, ದೇವ್ರ ಮುಂದೆ ದೊಡ್ಡ ದೀಪ ಹಚ್ಚಿ ಬರ್ತೇನೆ. ಬ್ಯಾಳೆ ಕುದಿಸಿ ಬೆಲ್ಲ ಹಾಕಿ ಇನ್ನೊಂದು ಚೂರು ಬಿಸಿ ಆತಂದ್ರೆ ಇಳಿವಿ. ಒಂಚೂರು ಆರಿದ ಮ್ಯಾಗ ಹುಣ್ಗಾದ ರುಬ್ಬಕ್ಕೆ. ಈ ಪಲ್ಯ, ಬಜಿ, ಶಾಣ್ಗಿ, ಹಪ್ಪಳ, ಗಾರ್ಗಿ, ಕಡುಬು, ಅನ್ನ, ಸಾರು ಎಲ್ಲ ಆಗ್ಬೇಕು. ಆ, ಕೋಸಂಬರಿ ಅದೆಲ್ಲ ಆತಂದ್ರೆ ಆಮೇಲೆ ಲಕ್ಷ್ಮೀ ಪೂಜೆಗೆ ಅದು ತಯಾರಿ ಮಾಡಕ್ಕೆ ಬರ್ತೈತಿ. ಸಿರಾ ಆಗ್ಬೇಕು. ಬ್ಯಾಳಿ ಇಳಿವೇನಿ, ನೀಲ ಬಂದ್ಲಂದ್ರೆ ಇದೊಂದು ರುಬ್ಬಿ ಕೊಡುವಲ್ಲಕ್ಕ ನಾ ಪಲ್ಯ ಅದು ಮಾಡ್ತೇನೆ, ಹೊತ್ತಾಗೈತಿ. ಕಡುಬಾತು, ಕೋಸಂಬರಿ, ಅನ್ನ ಮತ್ತು ಇದು ಶಾಂಡ್ಗಿ, ಹಪ್ಪಳ ಆ, ಎಲ್ಲ ಕರದ್ವಿ. ಮಜ್ಜಿಗೆ ಮಜ್ಜಿಗೆನ ಕರೆದಿಟ್ಟೈತಿ. ಇನ್ನು ಸಾರು ಪಲ್ಯ ಮಾಡ್ಬೇಕು. ಇನ್ನು ಒಟ್ಟು ಶಿರಾ ಮಾಡ್ಬೇಕು. ತುಂಬ್ದಡಿಗೆ ಗಾರ್ಗಿ ಒಂದು ಮಾಡಿಟ್ಟತ್ತ ಆಚೆ ಕಡೆ ಇಲ್ಲೊಂದು ಇಟ್ಬಿಡ್ಬೇಕು. ಮತ್ತು ಈಗ ಅಡಿ ಹಚ್ಚು ಮುಂದೆ ಮರ್ತಿರ್ತೇವಿ, ಇಲ್ಲೇ ಇಟ್ಕೊಂತೀನಿ ತಡಿ ಅದನ್ನು. ಗಾರ್ಗಿದಿಲ್ಲ ಇಟ್ನ ಮತ್ತೆ ಈಗ ದ್ಯಾಸ ಆಗೋದೇ ಇಲ್ಲ. ಆ, ಇದನ್ನ ಬದ್ನಿಕಾಯಿ ಪಲ್ಯ ಮಾಡಿ ಕಟ್ಟಿನ ಸಾರು ಮಾಡಿ ಒಟ್ಟು ಶಿರಾ ಮಾಡ್ಬೇಕು. ಬದ್ನಿಕಾಯಿ ಪಲ್ಯನೂ ಆತು. ಗಾರ್ಗಿ ಒಂದಿಗೆ ಬಜ್ಜಿ ಕರ್ದಿಟ್ಟೇನಿ, ಅದನ್ನು ಒಂದು ತಂದಿಡ್ಲಿ ನೋಡು. ಬರೀ ದಾಸನ ಹರಿದ ಹರಿದ ನೋಡಿ ಬರೀ ಎಲ್ಲ ಅರ್ಧ ಅಡಿಗೆ ಆದಂಗೆ ಆತ. ಈಗ ನೋಟ ಕಟ್ಟಿನ ಸಾರಿಗೆ ಒಂದು ಒಗ್ಗರಣೆ ಹಾಕಿ ಶಿರಾ ಒಂದು ಮಾಡ್ಬೇಕು. ತುಂಬ್ದಡಿಗೆ ಮತ್ತೆ ಶಿರಾ ಒಂದು ಮಾಡ್ಬೇಕು. ಎಲ್ಲ ಆದಂಗೆ ಆತಲ್ಲ. ಅನ್ನ ಆತು, ಬದ್ನಿಕಾಯಿ ಪಲ್ಯ, ಆ, ಗಾರ್ಗಿ, ಹಪ್ಪಳ, ಶಾಂಡ್ಗಿ, ಬಜ್ಜಿ, ಮಜ್ಜಿಗೆ ಮೆಣಸಿನ್ಕಾಯಿ, ಕಡುಬು, ಆಮೇಲೆ ಇದು ಕೋಸಂಬರಿ. ಇಲ್ಲ, ಜಗಲಿ ಮ್ಯಾಗ ಇವನ್ನ ಶಾವಂತಿಗೆ ಮಲ್ಲಿ ತಂದಿತ್ತಲ್ವ, ಅಲ್ಲೇ ಬಾಕ್ಲಕ್ಕ ಹಾಕಿದೇವ. ಅಕ್ಕ ಹಾಕಿದ್ನೆ. ಹಿತ್ತಲ್ದಾಗು ದಾಸಾಳ ಅದು ಭಾಳ ಅಳಿದ್ವ, ಎಲ್ಲ ಹರ್ಕೊಂಬಂದ್ ಎರ್ಸೇನಿ. ಇವು ಮಲ್ಲಿಗೆ ಹೂವು ಅಳಿದ್ವಲ್ಲಕ್ಕ, ಕಟ್ಟೆನ್ ನೋಡಕ್ಕ ಹರ್ಕೊಂಬಂದವನ್ನ. ಹೊರಗಿಂದೆಲ್ಲ ಪೂಜೆ ಆತ್ ನೋಡಕ್ಕ. ಪೂಜೆ ಆತವ ನಿಂದು ಹಂಗಾರ ನಂದು ಎಲ್ಲ ಅಡಿಗೆ ಆತ. ನಾಷ್ಟಕ್ಕೆ ಅವಲಕ್ಕಿ ಮಾಡ್ಬಿಡೋಣ. ಮತ್ತೆ ಇವತ್ತು ಲಕ್ಷ್ಮಿ ಮಾಡ್ತೀವಲ್ಲ ದೀಪಾವಳಿಗೆ, ಮತ್ತೆ ಒಪ್ಪತ್ತಿರ್ಬೇಕು. ಅವಲಕ್ಕಿ ಹಚ್ಚಿಬಿಡ್ತೇನೆ ತಗೋ ಅಷ್ಟ್ರಿಗೂ. ಅವಲಕ್ಕಿ ತಿನ್ನಕ ಆತು ಅಕ್ಕ ಹಂಗಾರ. ಇದನ್ನ ಹ್ಮ್, ಮತ್ತೇನ್ರ ಮಾಡೋದೈತನಕ್ಕ ಈಗ? ಆತನ ಅಡಿಗೆ ಅಡಿಗೆ ಅರ್ಧ ಆದಂಗ ಆತವ. ಇದನ್ನ ಮಾಡ್ಬೇಕು, ಕಟ್ಟಿನ ಸಾರು ಒಂದು ಮಾಡ್ಬೇಕು, ಸಿರಾ ಒಂದು ಮಾಡ್ಬೇಕು ನೋಡು. ಆತು ಅಡಿಗೆಲ್ಲ ಆತ. ಸರಿ ಇಡ್ಬೇಕು ನೀಲ ಇಷ್ಟು ಅಡಿಗಿದು ಸರಿ ಶಿಟ್ಟು ಇಷ್ಟಕ್ಕೂ ಬಾಯಿ ಮುಚ್ಚಿ ಪೇಪರ್ ಮುಚ್ಚಿ ಬಿಡ್ಬೇಕು ಮೇಲೆ. ಆಮೇಲೆ ಮಧ್ಯಾಹ್ನ ಎಡಿ ಮಾಡೋ ಮುಂದೆ ಎಲ್ಲ ಹೆಗಲ್ ತೊಳೆದು ತುಂಬ್ದಡಿ ಇದನ್ನ ತುಂಬ್ದಡಿಗೆ ಅದೇ ಹಚ್ಬೇಕು. ಓಕೆ, ಇದು ಇಷ್ಟು ಅಡಿಗೆ ಆತಂದ ಎತ್ತಿಡಂತ ಹೋಗ ಸರಿ ಇಷ್ಟು ಎತ್ತಿಟ್ಟು ನಾಷ್ಟ ಕುಂದ್ರಣ ಅದಕ್ಕೆ. ಮತ್ತೆ ಮೊಸರು ಬಿದ್ರೆ ಗಾವ್ ಆಗುದಿಲ್ಲ. ತೀರ್ ಏನ್ ಮಾಡತ್ತಾರ? ಜಳಕ ಆತನ ಅವ್ರದ್ದು? ಜಳಕ ಆತ ನೋಡಕ ಅವ್ರದ್ದು. ಇವ ಪಲ್ಯ ಆತು, ಇಳಿವಿ ಸಾರಿಗೆ ಒಂದು ಒಗ್ಗರಣೆ ಹಾಕಿ ಸಿರಾ ಒಂದು ಮಾಡಿಬಿಟ್ರೆ ಎಲ್ಲ ಅಡಿಗೆ ಆದಂಗ ಆತು. ಎಷ್ಟು ಮಾಡ್ಯಾನ ನೋಡು, ಸಾಕು ಆಕತ್ತಿಲ್ಲ ಕಟ್ಟಿನ ಸಾರು. ಯಾಕತ್ತೋ ಕರಗಡಕತಿ. ಮತ್ತಿಷ್ಟು ನೀವು ಒಪ್ಪತ್ತು, ನಾನು ಒಪ್ಪತ್ತು, ಅತ್ತೆಯರು ಒಪ್ಪತ್ತು, ಏನು ಅವ್ರ ಗಂಡ್ಮಕ್ಳ ಲಕ್ಷ್ಮಿ ಅಷ್ಟ ಅಲ್ಲ. ಆ, ಆತ ಆಕ ರಗಡಕತಿ.
ಹಾ ಬರ್ಲೇ ಇಲ್ಲಕ್ಕ, ನೀನು ಬರ್ತೇನನ್ನ. ಮತ್ತೆ ಇವತ್ತು ದೀಪಾವಳಿ ಅಂದ ಬರಾವ ಇನ್ನು ಹಬ್ಬ ಮತ್ತೆ ಇವತ್ತಲ್ಲಕ್ಕ. ಬರ್ತಾನವ ಇವತ್ತು. ಏನ ರೊಕ್ಕ ಏನ ತುಂಬುತ್ತಿತ್ತಂತ, ಒಂದಿನ ತಡ ಆಕತ್ವಿ, ನೀನು ಹೊಂಟ್ ನಿಂತಿತ್ತಂತ. ಏನೋ ಅರ್ಜೆಂಟ್ ಕೆಲಸ ಬಂತ, ನಾ ಬರ್ತೇನೆ ನಾಳೆ. ಎಷ್ಟೊತ್ತಿದ್ರು ಸಂಜೆ ಮುಂದಲ್ಲಿ ಪೂಜೆ, ಮುಂಜಾನೆ ದೌಡ ಬರ್ತೇನೆ ನಾಳೆ ಅಂತಂದಾನ. ಬಿಟ್ರು ಬಿಟ್ಟಿರ್ಬೇಕೀಗ. ಅದರಿಂದ ಒಂದು ಕಳಕಳ ಕುದೀತಂದ್ರೆ ಸಿರಾ ಒಂದು ಮಾಡಿನಿಲ್ಲ, ಉಷ್ಟು ಎತ್ತಿ ಇಡ್ಬೇಕು. ಇನ್ನು ಆಚೆ ಕಡೆ ನಡುಮನ್ಯಾಗ ಸರಿಸ್ಬಿಡು ಅಷ್ಟು ಅಡಿಗಿದೆ. ನಾನು ಅವಲಕ್ಕಿ ಹಚ್ಚಿಬಿಡ್ತೇನೆ, ಬಿಸಿ ಬಿಸಿ ಅವಲಕ್ಕಿ ಗಂಡು ಮಕ್ಳಿಗೆ ಹಾಕೊಟ್ಟು ನಾವು ತಿಂದ್ಬಿಡುನಂತ. ಹ್ಞೂ ಅಕ್ಕ, ಆತ ಅಡಿಗೆಲ್ಲ ಐತಿರ. ಸಾರಿಗಿಟ್ಟೇನಿ, ಸಿರಾ ಒಂದು ಮಾಡ್ಬೇಕು. ಆತ್ ನೋಡ್ರಿ, ಎಲ್ಲ ಅಡಿಗೆ ಆತು. ನೋಡ್, ಚಾಕಿದ್ರೆ ಮುಂಜಾನೆ ಕುಡ್ದಂಗ ಅಲ್ವಾ, ಅದು ಆರ್ ಬಿಟ್ಟಿತ್ತು. ಅತ್ತೀರ ಈಗ ನಾಷ್ಟ ಮಾಡೇ ಬಿಡ್ತೇನೆ ರೀ. ಬಿಸಿ ಅವಲಕ್ಕಿ ತಿಂದು ಮ್ಯಾಲ ಚಾ ಕುಡಿದ್ ಬಿಡ್ರಿ ಅಂತ ಹೇಳ್ರಿ. ಮತ್ತೆ ಈ ಚಾ ಕುಡಿದ್ರಂದ್ರ ನಿಪಸ್ ಆಗ್ಬಿಡ್ತದ ಅದು. ಅವಲಕ್ಕಿ ಮಾಡ್ತೀರೇನಮ್ಮ? ಮಾಡ್ಬಿಡ್ರಿ ಮತ್ತೆ, ಒಪ್ಪತ್ತದೇವಿ, ಎಲ್ಲರಿಗೂ ಅವಲಕ್ಕಿ ಹಾಕವು. ನೋಡ್ರಿ ಅತ್ತೀರ, ಶಿರಾದೊಂದು ಮಾಡಿ ಇಳಿವಿ ಒಂದಿಷ್ಟು ಅಡಿಗೆ ನಡ್ಮನೆ ಸರಿಸಿ ಇದನ್ನ ಮಾಡ್ತೀನಿ ರೀ. ಮತ್ತೆ ಮೊಸರು ಬಿದ್ರೆ ಗಾಂವ್ ಹೋಗುದಿಲ್ಲ ರೀ ಇದು, ಅದ್ರ ಸಂಬಂಧ ರೀ ಅತ್ಯಾರ. ಆತ ಮೊದ್ಲ ಎಲ್ಲ ಲಕ್ಷ್ಮೀದು ಏನೇನು ಅಡಿಗೆ ಎಲ್ಲ ಏನೇನು ಮಾಡಿದ್ರು ಎಲ್ಲ ಕಡುಬು, ಗಾರ್ಗಿ, ಮಜ್ಜಿಗೆ ಮೆಣಸಿನ್ಕಾಯಿ, ಹಪ್ಪಳ, ಶಾಂಡ್ಗಿ, ಬಜ್ಜಿ, ಬದ್ನಿಕಾಯಿ ಪಲ್ಯ, ಕೋಸಂಬರಿ, ಅನ್ನ, ಸಾರು, ಶಿರಾ ಎಲ್ಲ ಆತಾವ. ತುಂಬ್ದಡಿದೆ ಬದ್ನಿಕಾಯಿ ಪಲ್ಯನ ಆತನ ಐತೆ. ಬದ್ನಿಕಾಯಿ ಪಲ್ಯನ ಆಗಲ್ಲ ಒಗ್ಗರಣೆ ಹಾಕೇನಿ, ಎಲ್ಲ ಆಟಾಡ್ರೈತೆ ಅಡಿಗೆ. ಇನ್ನೇನು ಲಕ್ಷ್ಮೀದು ಒಟ್ಟು ಹೊರಗೆ ಟೇಬಲ್ ಅದು ಹಾಕನ್ರಿ ಗಂಡು ಮಕ್ಳಿಗೆ. ಹಾಕಿದ್ರೆ ಸೀರೆ ಅದು ಉಡಿಸಿ ಮತ್ತು ಮುತ್ತೈದರ್ಗಿಟ್ಟೇವಲ್ಲ ಅವ್ರನ್ನ ಕರಿಬೇಕ್ರಿ. ನಾಲ್ಕು ಗಂಟೆಗೆ ಅಂದ್ರೆ ಬಾ ಅಂತ ಹೇಳಿ ಬಂದೇವಿ. ಎಲ್ಲ ಅಡಿಗೆ ಆತಂದ್ರ ಮುತ್ತೈದರ್ನ ಹೋಗಿ ಇಲ್ಲ ಕರೆದ್ ಬಂದ್ಬಿಡುವ ನೀನು. ಅಲ್ರಿ ಅತ್ತೀರ, ಲಕ್ಷ್ಮೀ ಪೂಜೆದು ಎಲ್ಲ ತಯಾರಿ ಮಾಡಿ ಕರೆದ್ ಬಂದ್ವಿ ಅಂದ್ರೆ ಪೂಜೆ ಅದು ಮಾಡ್ತಾರ್ರಿ. ಮಾಡಿದ್ಮ್ಯಾಗ ಅವ್ರಿಗೆ ಎಲ್ಲರಿಗೂ ಊಟಕ್ಕೆ ಕೊಟ್ಟ ಮೇಲೆ ಗಂಡು ಮಕ್ಳಿಗೆ ಅದು ಊಟ ಕೊಡಾಕ್ ಬರ್ತದ್ರಿ. ಮತ್ತೆ ಮುತ್ತೈದರ್ದು ಊಟ ಇಲ್ದ ಮತ್ತೆ ಕೊಡಾಕ್ ಬರೋದಿಲ್ಲಲ್ರಿ ಎಲ್ಲರಿಗೂ ಊಟಕ್ಕೆ. ಊಟ ಮಾಡ್ಲಿಲ್ಲ ಮತ್ತೆ ಅವರು ನಿಂದ್ರುದಿಲ್ಲ. ಎಲ್ಲ ಸಜ್ಜು ಮಾಡಿ ಕರೆದ್ವಿ ಅಂದ್ರೆ ಅಷ್ಟ್ರಿಗೆ ಬಡ ಬಡ ಉಡಿ ಅದು ತುಂಬಿ ಇದನ್ನ ಮಾಡಕ್ ಬರ್ತೈತಿ, ಊಟಕ್ಕೆ ಅದು ಕೊಡಾಕ್ ಬರ್ತೈತಿ ಅವ್ರಿಗೆ. ಮುತ್ತೈದರ್ ಬರೋಕಿನ ಮುಂಚೆಕ ಎಲ್ಲ ಇದಕ್ಕೆ ಲಕ್ಷ್ಮಿಗೆ ಅದಕ್ಕೆ ಗಾಡಿಗೆ ಎಡಿ ಅದು ಸಜ್ಜು ಮಾಡಿ ಇಡ್ಬೇಕು. ಅಂದ್ರೆ ಒಳಗೆ ಹಿಡಿದು ಇಡೋಣಂತ. ಇದು ಲಕ್ಷ್ಮೀ ಪೂಜೆ ಅದು ಆತಂದ್ರೆ ಗಾಡಿಗೆ ಪೂಜೆ ಅದು ಮಾಡಿ ಎಡಿ ಅದು ಹಿಡಿದು ಕಾಯಿ ಹೊಡ್ಯಾಕ್ ಬರ್ತೈತಿ. ತೀರ ಸಿರಾ ಸಾಕಲ್ರಿ ಇಷ್ಟೇ. ಹೊರಗಡೆ ಕತ್ತಾಳ ಸಿ ಯಾರು ಸಿಹಿ ಏರಿಸ್ ತಿನ್ನಾಕವಲ್ರಿ. ಈಗ ಕಡುಬು ಮತ್ತು ಗಾರಿಗೆ ಅದಾವು ಮತ್ತು ಸಿರಾ ಸಾಕಳ ಹೊರಗಡಕತಿ. ಮೂರ್ ಥರ ಐತಿ ಸಿಹಿ ಸಾಕಳ. ತೀರ್ ಸೀರೆ ಹೊಸದು ಉಟ್ಕೋಬೇಕಿಲ್ರಿ. ಏ, ಸಂಜೆ ಮುಂದ ಎಲ್ಲಾರು ಬರೋ ಟೈಮಿಗೆ ಪೂಜೆ ಟೈಮಿಗೆ ಉಟ್ಕೋತೀನಿ. ಈಗೇನ್ ಮಾಡ್ಲಿ ಉಟ್ಕೊಂಡು? ಇದು ತಳಲ್ಲ ಅದು ಪುಣ್ಸಾರನಿಲ್ಲ ತಂದಾರನಿಲ್ಲ ಮಾವಿನ ತಳಲ್ಲ ಅದು ಒಂದ್ ಇಟ್ಟಾರಿ ಅತ್ತೀರ, ಪೋಣಿಸ್ಬೇಕ್ರಿ. ತೊಳೆದು ನೀರು ಬಸ್ಯಾಕಂತ ಹೊರಗೆ ಇಟ್ಟಿತ್ತು. ಒಳ ತಗೊಂಬಂದು ಅದು ಸಣ್ಣ ಮನ್ಯಾಗ ಹಾಕಿ ಪೋಣಿಸಿ ಬಾಕ್ಲಿಕ್ಕೆ ಅದು ಕಟ್ಬೇಕು ತಡ್ರಿ ಅತ್ತಿಯಾರ. ದ್ಯಾಸ ಸಾರಿಗಿರಿ ನೋಡಿ ನೀವು ಕೊಟ್ಟರ ಕೊಡ್ರಿಲ್ಲ, ನಾ ಪೋಣಿಸ್ತೇನೆ ಅಂತಂದು. ಹಿತ್ತಲ್ದಾಗ ಐತ್ ನೋಡ್ಯವ, ಒಂದಿಟ್ಟು ಪಡ್ಸಲಾಗ ಇಟ್ಟು ಕೊಟ್ಬಿಡು ಅತ್ತಿಯಾರಿಗೆ. ಹ್ಞೂ ಅಕ್ಕ, ಇಟ್ಟು ಕೊಡ್ತೇನೆ ತಡಿ ಅಕ್ಕ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಕತೆಗಳನ್ನು ನೋಡಾತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಸಹಕಾರ ನಮಗೆ ಬೇಕ್ರಿ. ದಯವಿಟ್ಟು ಲೈಕ್ ಕೊಡೋದು ಮರಿಬೇಡ್ರಿ. ಕತೆಗಳಿಗೆ ಕಮೆಂಟ್ ಹಾಕೋದು ಹಾಕೋದ್ರಿಂದ ನಮಗೂ ಖುಷಿ ಆಗ್ತದ್ರಿ. ದಯವಿಟ್ಟು ಕತೆಗಳು ಹೆಂಗೆ ಬರತ್ತಾವ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಅಂತ ವಿಡಿಯೋಗಳನ್ನು ಹಾಕಕತ್ತಿಲ್ರಿ ಕತೆಗಳನ್ನು, ದಯವಿಟ್ಟು ಯಾರು ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಊರಿಗೆ ಬಂದಿದ್ದೆ ಆದ ಕಾರಣ ಕತೆಗಳನ್ನು ಸಣ್ಣದಾಗಿ ಹಾಕಕತ್ತೇನ್ರಿ. ದಯವಿಟ್ಟು ಸಪೋರ್ಟ್ ಮಾಡಿರಿ. ಯಾರೆಲ್ಲ ಹುಟ್ಟುಹಬ್ಬ ಆಚರಿಸ್ಕೊಳಕತ್ತೀರಿ ಎಲ್ಲರಿಗೂ ಹುಟ್ಟುಹಬ್ಬದ ಶುಭಾಶಯಗಳು. ಆಯರು ಕೊಟ್ಟ ರಾಯರು ಕಾಪಾಡ್ಲಿರಿ, ಎಲ್ಲ ಒಳ್ಳೇದಾಗಲಿ. ಕಮಲಕ್ಕನ ಕಡೆಯಲ್ಲಿದ್ದ ಮತ್ತು ನಮ್ಮ ಕುಟುಂಬದ ಕಡೆಯಿಂದ ಎಲ್ಲರಿಗೂ ಹಾಯರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ ಫ್ರೆಂಡ್ಸ. ನಮಸ್ಕಾರ ರೀ. ಆಮೇಲೆ ನಾವು ದೀಪಾವಳಿಗೆ ಇಷ್ಟೆಲ್ಲ ಅಡುಗೆ ಮಾಡಿರ್ತೀವಿ ರೀ. ತುಂಬ್ದಡಿ ಅದು ಹಾಕಿ ಒಂದು ಐದು ಜನ ಮುತ್ತೈದರನ್ನ ಕರೆದು ಲಕ್ಷ್ಮೀ ಪೂಜೆ ಮಾಡಿ ಅವ್ರಿಗೆಲ್ಲ ಊಟಕ್ಕೆ ಕೊಟ್ಟು, ನಮ್ಮ ಹೊಲದೊಳಗೆ ಕೆಲಸ ಮಾಡೋರಿಗೆ ಮತ್ತು ಆಜು ಬಾಜುಕ್ನವ್ರಿಗೆ ಅದು ಊಟ ಹೇ ಊಟಕ್ಕೆ ಹೇಳಿರ್ತೀವಿ ರೀ. ಎಲ್ಲರಿಗೆ ಊಟಕ್ಕೆ ಅದು ಕೊಟ್ಟು ಇವತ್ತಿನ ನಾವು ದೀಪಾವಳಿ ಹಬ್ಬವನ್ನು ಈ ರೀತಿ ಮಾಡ್ತೀವಿ ರೀ. ನೀವು ಯಾವ ರೀತಿ ಮಾಡಿರಿ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ.